ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಎಸ್‌ಆರ್‌ಹೆಚ್ ದಾಂಡಿಗರ ಅಬ್ಬರಕ್ಕೆ ಬ್ರೇಕ್ ಹಾಕಿದ ಲಾರ್ಡ್ ಶಾರ್ದೂಲ್🥰🙏🥰 I P L two thousand twenty five Lucknow ವಿರುದ್ಧದ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಆರಂಭಿಕ ಬ್ಯಾಟ್ಸ್ಮನ್ಗಳಾದ ಅಭಿಷೇಕ್ ಶರ್ಮಾ ಮತ್ತು ಇಶಾನ್ ಕಿಶನ್ ಅವರನ್ನು ಶಾರ್ದೂಲ್ ಠಾಕೂರ್ ಅವರು ತ್ವರಿತವಾಗಿ ಔಟ್ ಮಾಡಿದರು. ಅಭಿಷೇಕ್ ಕೇವಲ ಎಂಟು ರನ್ಗಳಿಗೆ ಔಟಾದರೆ ಇನ್ನಿಂಗ್ಸ್ನ ಕಿಶನ್ ಮೊದಲ ಎಸೆತದಲ್ಲೇ ಪೆವಿಲಿಯನ್ ಸೇರಿದರು. ಈ ವಿಕೆಟ್ಗಳಿಂದ ಹೈದರಾಬಾದ್ನ ಪ್ಲೇ ಆಫ್ ಸ್ಕೋರ್ ನಿಧಾನಗೊಂಡಿತು. ಠಾಕೂರ್ ಅವರ ಅದ್ಭುತ ಬೌಲಿಂಗ್ ಹೈದರಾಬಾದ್ ತಂಡದ ಬ್ಯಾಟಿಂಗ್ಗೆ ದೊಡ್ಡ ಹೊಡೆತ ನೀಡಿತು. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನ್ಯೂಸ್ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಗುರು. ಲೈಕ್ ಮಾಡಿ ಗುರು, ಶೇರ್ ಮಾಡಿ, ಸಪೋರ್ಟ್ ಮಾಡಿ.